ಇವತ್ತಿನ ದಿವಸ ನಮ್ಮ ನಮ್ಮ ಹುಣಸೂರು ತಾಲೂಕಿನ ನೇರಳಕುಪ್ಪೆ ಗ್ರಾಮದಲ್ಲಿ ವಾಸವಾಗಿರುವಂತ ಅಮಾಸೆಗೌಡರು ಮತ್ತು ಸಾಕನ ಸಾಕಮ್ಮನವರ ಮಕ್ಕಳಾದಂತ ಕೃಷ್ಣ ಮತ್ತು ಪ್ರಭಾ ಮತ್ತು ಅರುಣ ಅವರು ಇಂದು ಶನಿ ಪ್ರಭಾವ ಅಥವಾ ರಾಜ ವಿಕ್ರಮ ವಿಜಯ ಎಂಬ ಪೌರಾಣಿಕ ಕಥಾಭಾಗವನ್ನು ಇಂದು ಮಾಡಿಸುತ್ತಿದ್ದಾರೆ. ಹಾಗಾಗಿ ಮಲೆ ಮಹದೇಶ್ವರ ಸ್ವಾಮಿ, ಶನೇಶ್ವರ ಸ್ವಾಮಿ ಮನೆಗೆ ಸಿರಿ ಸುಖ ಸಂಪತ್ತು ಅಷ್ಟ ಐಶ್ವರ್ಯವನ್ನು ಕೊಟ್ಟು, ಆರೋಗ್ಯವನ್ನು ಕೊಟ್ಟು, ಮಕ್ಕಳಿಗೆ ವಿದ್ಯಾ ಬುದ್ಧಿಯನ್ನು ಕೊಟ್ಟು ಕಾಪಾಡಲಿ ಎಂದು ನಾವು ಇಂದು ಕಥಾಭಾಗವನ್ನು ಮಾಡೋಣ.
ಮನೆದೇವರು ಸಿದ್ದರಾಮೇಶ್ವರ.
ನೀರೇ ವೀರೇಶ್ವರ.
ಮನೆ ದೇವರಾದಂತ ಚಿಕ್ಕಯ್ಯ, ದೊಡ್ಡಯ್ಯ, ಬೀರೇಶ್ವರ ಮತ್ತು ಆರು ತಮ್ಮ ಮನೆಗೆ ಸಿರಿ ಸುಖ ಸಂಪತ್ತು ಅಷ್ಟ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ನಾವು ಕಥಾ ಭಾಗವನ್ನು ಪ್ರಾರಂಭ ಮಾಡೋಣ. ಕಬ್ಬು ಡೊಂಕು ಡೊಂಕಾಗಿದ್ದರು ಅದರೊಳಗಿನ ಸಿಹಿ ಡೊಂಕೆಯೇ ಇಲ್ಲ. ಅದೇ ರೀತಿ ಭಗವಂತನ ನಾಮಸ್ಮರಣೆಯು ಬಹಳ ಸಿಹಿ ಎಂದು ಭಾವಿಸಿ ನಾವು ಎಷ್ಟೇ ತೊಡಕು ನುಡಿಗಳನ್ನು ನುಡಿಯಲು ಕೂಡ ಭಗವಂತನ ನಾಮಸ್ಮರಣೆಯು ಬಹಳ ಸಿಹಿ ಎಂದು ಭಾವಿಸಿ ತಾವುಗಳೆಲ್ಲರೂ ಮನ್ನಿಸಿ ಕಾಪಾಡಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ನಮಗೆ ಇಷ್ಟು ವರ್ಷ ನಮ್ಮ ಬಸವರಾಜ ನಾಯಕರು ತಬಲಕ್ಕೆ ಬರ್ತಿದ್ರು. ಈಗ ನಮ್ಮ ಆ, ಸಾಗರದಿಂದ ನಮ್ಮ ಕೃಷ್ಣಣ್ಣವರು, ಈಗ ಕೃಷ್ಣಣ್ಣವರು ನಮಗೆ ಇಂದು ತಬಲಾ ವಾದಕರಾಗಿ ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಭಗವಂತ ಅವ್ರಿಗೂ ಕೂಡ ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ನಮ್ಮ ಜೊತೆ ಇದೇ ರೀತಿ ನಾಲ್ಕಾರು ಕಾರ್ಯಕ್ರಮಕ್ಕೆ ಭಗವಂತ ಅವ್ರಿಗೆ ದಾರಿ ತೋರಿಸಿ ಅಂತ ನಾವು ಕಥಾಭಾಗವನ್ನು ಪ್ರಾರಂಭ ಮಾಡೋಣ. ಹಾಗೆ ಭಗವಂತನ ಕಥಾ ಭಾಗವನ್ನು ಕೇಳಿದವ್ರಿಗೆ, ಮಾಡಿಸಿದವ್ರಿಗೆ ಮತ್ತು ಕಥಾ ಭಾಗವನ್ನು ಯಾರು ಮನವಿಟ್ಟು ಕೇಳ್ತಾರೋ ಅಂತವ್ರಿಗೆ ಭಗವಂತ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಗ್ರಹಗಳ ಶ್ರೇಷ್ಠನಾದಂತ ಆ ಶನೇಶ್ವರ ಸ್ವಾಮಿಯು ಯಾವುದೇ ಕಷ್ಟ ಇಲ್ಲದ ರೀತಿ ಆ ಭಗವಂತ ಕಾಪಾಡಲಿ ಅಂತ ನಾವು ಕಥಾಭಾಗವನ್ನು ಪ್ರಾರಂಭ ಮಾಡೋಣ. ಜೈ ಶನಿದೇವರ ಪಾದಕ್ಕೆ ಗೋವಿಂದ. ಯಾರು ಕೂಗ್ತಾ ಇಲ್ಲ ಗೋವಿಂದ? ಜೋರಾಗಿ ಒಂದ್ಸಲ ಕೂಗಿ. ಜೈ ಶನಿ.
ದೇವರ ಪಾದಕ್ಕೆ ಗೋವಿಂದ, ಮಲೆ ಮಹದೇಶ್ವರನ ಪಾದಕ್ಕೆ ಗೋವಿಂದ, ಆಂಜನೇಯವರದ ಗೋವಿಂದ, ಹರ ನಮ ಪಾರ್ವತಿ ಪದೇ. ಆರತಮ್ಮನವರ ಪಾದಕ್ಕೆ ಗೋವಿಂದ, ವೀರೇಶ್ವರನ ಪಾದಕ್ಕೆ ಗೋವಿಂದ, ಚಿಕ್ಕಯ್ಯ ದೊಡ್ಡಯ್ಯನವರ ಪಾದಕ್ಕೆ ಗೋವಿಂದ, ಗ್ರಾಮದೇವರ ಪಾದಕ್ಕೆ ಗೋವಿಂದ, ಮುನ್ನೂರ ಮುಕ್ಕೋಟಿ ದೇವರ ಪಾದಕ್ಕೆ ಗೋವಿಂದ, ಆಂಜನೇಯವರದ ಗೋವಿಂದ, ಹರ ನಮ ಪಾರ್ವತಿ ಪದೇ. ಹರ ಹರ ಮಹಾದೇವ.
ಬನ್ನಿ ಬಾ.
ಬನ್ನಿ ಈ ಕಡೆಗೆಲ್ಲ.
ಹಾಕ್ಬಿಡಿ, ಎಲ್ಲ ಹಾಕ್ಬಿಡಿ.
ಇರಿ ಇರಿ,
ಕೊಡಿ. ಹ್ಞೂ, ಎಲ್ಲಿ ಹ್ಞೂ.
ಇಟ್ಕೊಳ್ಳಿ ಕೈಲಿ.
ಮೊನ್ನೆ ಎಲ್ಲರಿಗೂ ಕೊಟ್ಟು ಫೋಟೋ ಹೊಡ್ತಿ ಬೆಳಗ್ಗೆ ಏನೋ ಮಾಡಕತ್ತೀವಿ.
ಮಡ್ಕೆ
ನಮ್ಮ ತಬ್ಲಾ ಮಾಸ್ಟ್ರು ತಬ್ಲದವರು.
ಇವ್ರಿಗಾಗಿ ನಮ್ಮ ಸಾಗರ್ಯ ಕೃಷ್ಣಣ್ಣನವ್ರಿಗೂ ಕೂಡ ಒಂದು ಸನ್ಮಾನ ಮಾಡ್ತಾ ಇದ್ದಾರೆ. ಹಾಕಿದ್ರ
ಹಂಗೆ ನಿಲ್ಸ್ಕೊಳ್ಳಿ, ಫೋಟೋ ತಗೊಳ್ಳಿ.
ಫೋಟೋ ತಗೊಳ್ಳಿ, ಇಟ್ಕೊ ಇಟ್ಕೊ.
ಫೋಟೋಗ್ರಾಫರ್ ಫೋಟೋಗ್ರಾಫರ್.
ಹಾಗೆ ನಮ್ಮ ಕಥಾಭಾಗದ ಮುಖ್ಯಸ್ಥರಾದಂಥ ಜಲೇಂದ್ರ ಅವ್ರಿಗೂ ಕೂಡ ಒಂದು ಸನ್ಮಾನ ಸಮಾರಂಭ.
ಫ್ರಂಟ್ ಆ ಕಡೆಗೆ ಆ ಕಡೆ ಕೂತ್ಕೊತಾರ ಚೆನ್ನಾಗಿ ಬರ್ತದೆ. ಆ ಕಡೆ ಕೂತ್ಕೊಳ್ಳಿ ಅಂತ.
ಹಾಗೆ ನಮ್ಮ ಕಥೆಯಲ್ಲಿ ಯಾವುದೇ ಭಾಗದಲ್ಲೂ ಕೂಡ ಮುಖ್ಯ ಪಾತ್ರವನ್ನು ವಹಿಸಿರುವಂಥ ನಮ್ಮ ಹರೀಶ್ ಕುಮಾರ್ ಅವ್ರಿಗೂ ಕೂಡ ಸನ್ಮಾನ ಸಮಾರಂಭ.
ಹಾಗೆ ನಮ್ಮ ಗುಂಪಿಗೆ ಹಿರಿತಲೆಯಾದಂಥ ನಮ್ಮ ಕುಮಾರಣ್ಣನವರು ಯಾವುದೇ ಒಂದು ಕಾರ್ಯಕ್ರಮದಲ್ಲೂ ಕೂಡ ಮುಂದಾಳತ್ವ ವಹಿಸಿ ಮಾಡ್ತಿರುವಂಥ ನಮ್ಮ ಕುಮಾರಣ್ಣವ್ರಿಗೂ ಕೂಡ ಒಂದು ಸನ್ಮಾನ. ಹಾಗೆ ನಮ್ಮ ಯಾವುದೇ ಒಂದು ಕಾರ್ಯಕ್ಕೂ ಕೂಡ ಮುಂದಾಳತ್ವವನ್ನು ವಹಿಸಿರುವಂಥ ನಮ್ಮ ರಘುರವ್ರಿಗೂ ಕೂಡ ಒಂದು ಸನ್ಮಾನ.
ಪೇಪರಿ.
ಸೈಡ್ ಆಗಿ ಒಂಚೂರು ಹಿರಜನವರು ಕರೀರಿ ಕರೀರಿ ಇಲ್ಲಿ ನೋಡಪ್ಪ.
ಕೊಡದಿಗೆ
ಹಂಗೆ ನಮ್ಮ ಕಥೆಯಲ್ಲಿ ಹದಿಮೂರು ವರ್ಷಗಳಿಂದ ನಮ್ಮ ಜೊತೆಯಲ್ಲೇ ಇದ್ದು ಯಾವುದೇ ಒಂದು ಕಾರ್ಯಕ್ರಮಕ್ಕೂ ಕೂಡ ರಥವನ್ನು ನಡೆಸುತ್ತಾ ಇರುವಂತ ನಮ್ಮ ವೀರಜನವ್ರಿಗೂ ಕೂಡ ಒಂದು ಸನ್ಮಾನ. ಭಗವಂತ ಎಲ್ಲರಿಗೂ ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಭಗವಂತನ ಸ್ಮರಿಸುತ್ತಾ ಭಗವಂತನ ಕಥಾಭಾಗವನ್ನು ಪ್ರಾರಂಭ ಮಾಡೋಣ.
ಬೆಳಗ್ಗೆ ನೂರು ರೂಪಾಯಿ ನೋಡಿ ಕೊಡ್ತೀನಿ. ಹೆಂಗ್ ತೆಗ್ದಿದ್ರು ಫಸ್ಟು.
ಜಯ ಶನಿದೇವರ ಪಾದಕ್ಕೆ ಗೋವಿಂದ ಗೋವಿಂದ. ನಮೋ ನಮೋ ಶನಿದೇವ, ನಮೋ ನಮೋ ಶನಿದೇವ, ನಮೋ ನಮೋ ಶನಿದೇವ, ಓಂ ನಮೋ ನಮೋ ಶನಿದೇವ, ನಮೋ ನಮೋ ಶನಿದೇವ, ಓಂ ನಮೋ ನಮೋ ಶನಿದೇವ, ನಮೋ ನಮೋ ಶನಿದೇವ, ನಮೋ ನಮೋ ಶನಿದೇವ, ನಮೋ ನಮೋ ಶನಿದೇವ. ನಮೋ ನಮೋ ಶನಿದೇವ, ಓಂ ನಮೋ ನಮೋ ಶನಿದೇವ.
ತಂದೆಯು ನೀನೇ ಶನಿದೇವ, ತಾಯಿಯು ನೀನೇ ಶನಿದೇವ. ತಂದೆಯು ನೀನೇ ಶನಿದೇವ, ತಾಯಿಯು ನೀನೇ ಶನಿದೇವ, ಬಂಧುವು ನೀನೇ ಶನಿದೇವ, ಬಳಗವು ನೀನೇ ಶನಿದೇವ. ಬಂಧುವು ನೀನೇ ಶನಿದೇವ, ಬಳಗವು ನೀನೇ ಶನಿದೇವ. ನಮೋ ನಮೋ ಶನಿದೇವ, ಓಂ ನಮೋ ನಮೋ ಶನಿದೇವ. ನಮೋ ನಮೋ ಶನಿದೇವ, ಓಂ ನಮೋ ನಮೋ ಶನಿದೇವ. ಸೂರ್ಯ ಪುತ್ರ ಶನಿದೇವ, ಛಾಯಾ ಕುವರ ಶನಿದೇವ. ಸೂರ್ಯ ಪುತ್ರ ಶನಿದೇವ, ಛಾಯಾ ಕುವರ ಶನಿದೇವ. ವ್ಯಸನ ಮಾರ್ಗದಲ್ಲಿ ಚಲಿಸೋ ದೇವ, ನೀಲವರ್ಣನೇ ಶನಿದೇವ. ವ್ಯಸನ ಮಾರ್ಗದಲ್ಲಿ ಚಲಿಸೋ ದೇವ, ನೀಲವರ್ಣನೇ ಶನಿದೇವ. ನಮೋ ನಮೋ ಶನಿದೇವ, ಓಂ ನಮೋ ನಮೋ ಶನಿದೇವ. ನಮೋ ನಮೋ ಶನಿದೇವ, ಓಂ ನಮೋ ನಮೋ ಶನಿದೇವ. ತುಳಸಿಯ ಪ್ರಿಯನೇ ಶನಿದೇವ, ಯಮನ ಅಗ್ರಜ ಶನಿದೇವ. ತುಳಸಿಯ ಪ್ರಿಯನೇ ಶನಿದೇವ, ಯಮನ ಅಗ್ರಜ ಶನಿದೇವ. ಬೇಡಿದ ವರಗಳ ನೀಡೋ ದೇವ, ಕಾಡಿಸಬೇಡ ಶನಿದೇವ. ಬೇಡಿದ ವರಗಳ ನೀಡೋ ದೇವ, ಕಾಡಿಸಬೇಡ ಶನಿದೇವ. ನಮೋ ನಮೋ ಶನಿದೇವ, ಓಂ ನಮೋ ನಮೋ ದೇವಾ. ನಮೋ ನಮೋ ಶನಿದೇವ, ಓಂ ನಮೋ ನಮೋ ಶನಿದೇವ, ನಮೋ ನಮೋ ಶನಿದೇವ, ನಮೋ ನಮೋ ಶನಿದೇವ, ನಮೋ ನಮೋ ಶನಿದೇವ.